ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ಎಷ್ಟೋ ಜನ ಭಾರತದಲ್ಲಿ ಸುಮಾರು 200-300 ವರ್ಷಗಳ ಹಿಂದೆ ಹೋಲ್ಸ್ಕೊಂಡ್ರೆ ಇವಾಗಂತೂ trending 2024ಕ್ಕೆ ಹೋಲ್ಸ್ಕೊಂಡ್ರೆ ಈಗಿನ ಒಂದು ಜನ್ರೇಷನ್ನಲ್ಲಿ ಬಡವರ ಸಂಖ್ಯೆ ತುಂಬ ಕಡಿಮೆ ಅಂತ ಹೇಳ್ಬೋದು. 5% 10% ಇರ್ಬೋದು ಅಂತ ಒಂದು ಜನಗಣತಿಯ ಪ್ರಕಾರ ಒಂದು ಮಾಹಿತಿ ತಿಳಿದು ಬಂದಿದೆ. ಬಟ್ ಈಗಿನ ಜನ್ರೇಷನಲ್ಲೂ ಕೂಡ ಬರಗಾಲದ ಟೈಮಿನಲ್ಲಿ ನೀರಿಗೆ ಬರಗಾಲ ಆಗಿರ್ಬೋದು ಅಥವಾ ಅಕ್ಕಿಗೆ ಬರಗಾಲ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬಂದೇ ಬರುತ್ತೆ. ಈ ಒಂದು ದೃಷ್ಟಿಯನ್ನು ಇಟ್ಕೊಂಡು ನರೇಂದ್ರ ಮೋದಿಯವರು ಭಾರತ್ ರೈಸ್ ಅಂತ ಒಂದು ಹೊಸ ಸ್ಕೀಮನ್ನು ಕೊಟ್ಟಿದ್ದಾರೆ. ಓಕೆನಾ ಫ್ರೆಂಡ್ಸ್, ಭಾರತ್ ಅಕ್ಕಿ ಅಂತ. ಓಕೆನಾ, ಏನಂತ ಅಂದರೆ ಒಂದು ಕೆ ಜಿಗೆ 29 ರೂಪಾಯಿ ನನಗೆ ಒಂದು 5 ಕೆ ಜಿದು ಒಂದು ಪ್ಯಾಕೆಟ್ ಮತ್ತು 10 ಕೆ ಜಿದು ಒಂದು ಪ್ಯಾಕೆಟ್. ಓಕೆನಾ, 5 ಕೆಜಿ ಪ್ಯಾಕೆಟ್ಗೆ 145 ರೂಪಾಯಿ ಒಂದು ಚಾರ್ಜಸ್ ಕೂಡ ಮಾಡ್ತಾಯಿದ್ದಾರೆ. ಮತ್ತು 10 ಕೆಜಿ ಪ್ಯಾಕೆಟ್ಗೆ 290 ರೂಪಾಯಿನ ಒಂದು ಚಾರ್ಜಸ್ ಕೂಡ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ಕಡಿಮೆ ಬೆಲೆಯಲ್ಲಿ ಒಂದು ಹೆಚ್ಚು ಅಕ್ಕಿಯನ್ನು ಪಡೆಯೋದಕ್ಕೆ ಈ ಒಂದು ಭಾರತ್ ರೈಸ್ ಅಂತ ಏನಿದೆ ಒಂದು ಯೋಜನೆ, ಅದನ್ನು ತಂದಿದ್ದಾರೆ. ಫ್ರೆಂಡ್ಸ್, ಈ ಯೋಜನೆ ನನಗೆ ತುಂಬ ದಿನದ ಹಿಂದೆಯೇ ನನಗೆ ತಿಳಿದು ಬಂದಿತ್ತು. ಆದರೆ ಇದೆಲ್ಲ ಗ್ರೂಪ್ಗಳಲ್ಲಿ ತುಂಬ ನೋಟಿಫಿಕೇಷನ್ಸ್ಗಳು ಬರ್ತಾ ಇದೆ. ಬಟ್ ನನಗೆ ಇದು ನಿಜ ಅಂತ ಕಣ್ಣು ಕಾಣಿಸಿದ ಮೇಲೆ ವಿಡಿಯೋನ ಮಾಡಿದ್ದು. ಹೀಗೆ ನಾನು ಊರಿಂದ ಹುಣಸೂರಿಗೆ ಕೆಲಸಕ್ಕೆ ಹೋಗ್ತಾ ಇರಬೇಕಾದ್ರೆ ನಮ್ಮ ಹುಣಸೂರಿನ ಒಂದು ಕಲ್ಕುಣಿಗೆ ಸರ್ಕಲ್ ಅಂತ ಇದೆ. ಆ ಒಂದು ಸರ್ಕಲ್ನಲ್ಲಿ ಭಾರತ್ ಅಕ್ಕಿ ಅಂತ ಒಂದು ಟಾಟಾ ಸುಮೋನ ನಿಲ್ಲಿಸ್ಕೊಂಡು ಸುಮಾರು ಒಂದು ಟಾಟಾ ಸುಮೋ ತುಂಬ ಅಕ್ಕಿ ಇತ್ತು. ಅಕ್ಕಿ ಚೀಲಗಳು 5-5 ಕೆಜಿ 10-10 ಕೆಜಿ ಒಂದು ಪ್ಯಾಕೆಟ್ ಚೀಲಗಳಿದ್ದು ಅಲ್ಲಿ ಕೊಡ್ತಾಯಿದ್ರು. ನಿಮಗೆ ಉದಾಹರಣೆ ಒಂದು ವಿಡಿಯೋ ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ನಿಮಗೆ ವಿಡಿಯೋ ಕೂಡ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಭಾರತ್ ಅಕ್ಕಿ ಅಂತ ಹೇಳಿಬಿಟ್ಟು ನೋಡ್ತಾ ಇರೋ ಒಂದು ಆಟೋ ಫುಲ್ ಇತ್ತು. ಈ ಕಡೆಯಿಂದ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದೆ, ಆ ಕಡೆಯಿಂದ ಮತ್ತೆ ಊರಿಗೆ ರಿಟರ್ನ್ ಆಗಬೇಕಾದ್ರೆ ಈ ಒಂದು ವಿಡಿಯೋನ ನೋಡಿದ್ದೆ ನಾನು. ಅಕ್ಕಿ ಅರ್ಧ ಟಾಟಾ ಸುಮೋ ಫುಲ್ ಖಾಲಿಯಾಗಿದೆ, ಇನ್ನು ಅರ್ಧದಷ್ಟು ಇದೆ ನೋಡಿ. ಯಾರೋ ಒಬ್ಬರು ಅಲ್ಲಿ ದುಡ್ಡನ್ನ ಕೊಟ್ಟು ಇವಾಗ ಅಕ್ಕಿನ ತೊಗೊಳ್ತಿದ್ದಾರೆ. 3 ಪ್ಯಾಕೆಟ್ ಇಸ್ಕೊಂಡು ಹೋಗ್ತಾರೆ ಅವರು. ನಾನು ಕೇಳಿದೆ, ಇದಕ್ಕೇನಾದರೂ ಅಪ್ಲಿಕೇಶನ್ ಏನಾದರೂ ಹಾಕಬೇಕಾ ಏನು ಎತ್ತಂತ ಕೇಳಿದಾಗ ಅವ್ರ ಕಡೆಯಿಂದ ತಿಳಿದು ಬಂದ ಮಾಹಿತಿ ಏನಪ್ಪ ಅಂತಂದರೆ, ಇದಕ್ಕೆ ಆನ್ಲೈನಲ್ಲೂ ಕೂಡ ನೀವು ಬುಕ್ ಮಾಡಿ ತರಿಸ್ಕೋಬೋದು. ಬಟ್ ನಿಮಗೆ ಈ ರೀತಿ ಆಟೋದಲ್ಲಿ ಹಾಕೊಂಡು ಬಂದಾಗ ನೀವು ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ ಕೇಳೋದೇ ಆದರೆ ಫ್ರೆಂಡ್ಸ್, ಯಾವ ರೀತಿ ನೀವು ತಗೊಳ್ಳೋದು ಅಂತ ಹೇಳೋದಾದರೆ, ಈ ರೀತಿ ಆಟೋ ಬಂದು ನಿಂತ್ಕೊಂಡಾಗ ನಿಮಗೆ ಎಷ್ಟು ಬೇಕು, ಒಬ್ಬರಿಗೆ ಮಿನಿಮಮ್ ಅಂದ್ರೆ ಸಾರಿ ಮ್ಯಾಕ್ಸಿಮಮ್ ಅಂದರೂ ಒಬ್ಬರಿಗೆ ಕೊಡುವಂಥದ್ದು 3ರಿಂದ 4 ಚೀಲಗಳನ್ನ ಕೊಡ್ತಾ ಹೋಗ್ತಾರೆ. ಒಂದು 5 ಕೆಜಿ ಚೀಲ ಇರುತ್ತೆ, ಇಲ್ಲಾಂದ್ರೆ 10 ಕೆಜಿ ಚೀಲ ಇರುತ್ತೆ. 290 ಕೊಟ್ಟು 290 ರೂಪಾಯಿ ಕೊಟ್ಟು ನೀವು 3 ಚೀಲನ ಖರೀದಿಸ್ಬೋದು. ಅಥವಾ 5 kgದ ನೀವು 2 ಅಥವಾ 1 ಪಡೆದುಕೊಳ್ಬೋದು ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಇದಕ್ಕೆ ಆನ್ಲೈನಲ್ಲೂ ಕೂಡ ಬುಕ್ ಮಾಡಿ ತರಿಸ್ಕೋಬೋದು. ವೆಬ್ಸೈಟ್ ಬೇಕು, ಅದು ಹೇಗೆ ಯಾವ ರೀತಿಯಾಗಿ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಳ್ಳೋದು ಅಂತ ನೀವೇನಾದ್ರು ಕೇಳೋದೇ ಆದರೆ ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಊರಿಗೂ ಕೂಡ ಬರುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋನ ಯಾರೆಲ್ಲ ಪಾಪ ಒಂದು ಹೊತ್ತು ಊಟಕ್ಕೂ ಕೂಡ ಯಾರೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತ ಒಂದು ಫ್ರೆಂಡ್ಸ್ಗಳು ಇದ್ದರೆ ನಿಮಗೆ ದಯವಿಟ್ಟು ಈಗಲೇ ಶೇರ್ ಮಾಡಿ. ಹೋಗಿ ಕಡಿಮೆ ಬೆಲೆಯಲ್ಲಿ ಅಕ್ಕಿನ ತಗೊಂಡು ಅವರು ಕೂಡ ಒಂದು ಹೊತ್ತು ಊಟಕ್ಕಾದರೂ ಬಳಸ್ಕೊಳ್ಳಿ ಅಂತ ಈ ವಿಡಿಯೋನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನರೇಂದ್ರ ಮೋದಿಯವರು ಭಾರತ್ ಅಕ್ಕಿ ಅಂತ ಏನು ಇದೆ ಅಲ್ಲ, ಇದೊಂದೇ ಅಲ್ಲ, ತುಂಬ ಇದೆ. ಕಡಲೆಬೇಳೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಪ್ರತಿಯೊಂದನ್ನು ಕೂಡ ಈ ರೀತಿನೇ 5 kg ಮತ್ತು 10 kg ಪ್ಯಾಕ್ಗಳಾಗಿ ಕೊಡ್ತಾ ಹೋಗ್ತಿದ್ದಾರೆ. ಓಕೆನಾ ಗೈಸ್, ಅದನ್ನು ಕೂಡ ಯಾವ ರೀತಿಯಾಗಿ ಪಡ್ಕೊಳ್ಳೋದು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ನೀವು ಮಿನಿಮಮ್ ಅಂದರೆ ಒಬ್ರಿಗೆ ಶೇರ್ ಮಾಡಿಬಿಟ್ಟು ಸೂಪರ್ ಅಂತ ಒಂದು comment ಹಾಕಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂತಂದರೆ ವಿಡಿಯೋನ ಈಗಲೇ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ತೀರಾ ಅಂತ ತಿಳ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್, ವಿಡಿಯೋ ಬಿಟ್ಟು ತುಂಬ ದಿನಗಳಾಗಿತ್ತು. ರೀಸನ್ ಏನಪ್ಪ ಅಂತಂದರೆ ಸ್ವಲ್ಪ ಒಂದು ಪರ್ಸ್ನಲ್ ಆಗಿ ಸ್ವಲ್ಪ ಕಾಲೇಜ್ ಸೇರ್ಕೊಳ್ಳೋದಕ್ಕೆ ಅಮೌಂಟ್ ಇರಲಿಲ್ಲ. ಒಂದು ಹೊಸ ಬೈಕ್ ತೊಗೊಳ್ತಿದ್ದೆ ಸೆಕೆಂಡ್ಸಲ್ಲಿ, ಅದಕ್ಕೋಸ್ಕರ ದುಡ್ಡನ್ನ ಕೂಡಿಕೋದಕ್ಕೋಸ್ಕರ ನಾನು ಕೆಲಸಕ್ಕೆ ಹೋಗ್ತಿದ್ದೆ. ಆ ಕಾರಣದಿಂದಾಗಿ ನಾನು ವೀಡಿಯೋಸ್ಗಳನ್ನ ಬಿಟ್ಟಿರಲಿಲ್ಲ. ನಿನ್ನೆ ಫ್ರೀ ಮಾಡಿಕೊಂಡು ಒಂದು ವೀಡಿಯೋಸ್ ಕಂಟೆಂಟ್ ಸಿಕ್ತಲ್ಲ, ಅದಕ್ಕೆ ಈ ಒಂದು ವಿಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾತ್ರ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ಒಂದು comment ಹಾಕಿ, ಒಬ್ರಿಗೆ ಶೇರ್ ಮಾಡಿ, ಆಮೇಲೆ ನನಗೆ ಸೂಪರ್ ಅಂತ comment ಹಾಕಬೇಕು. ಓಕೆನಾ friends, love you all, take care, bye bye. Next ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.